ನಮಸ್ಕಾರ ಸ್ನೇಹಿತರೆ, ರೈತ ಮಾಹಿತಿ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಚೌಳೆಕಾಯಿ ಅಥವಾ ಗೋರೆಕಾಯಿಯ ಕೃಷಿ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ನೀಡಲಿದ್ದೇನೆ. ಈ ಚೌಳೆಕಾಯಿ ಕೃಷಿಯ ಬೀಜ, ಗೊಬ್ಬರ, ತಾಂತ್ರಿಕ ಬೇಸಾಯ ಕ್ರಮಗಳು ಇದೆಲ್ಲದರ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನೀಡುತ್ತೇನೆ. ಅದಕ್ಕಿಂತ ಮುಂಚೆ ಇದು ರೈತ ಮಾಹಿತಿ ಚಾನಲ್, ರೈತರಿಗೋಸ್ಕರ ಇರ್ತಕ್ಕಂಥ ಚಾನಲ್, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಚವಳೆಕಾಯಿಯನ್ನು ಉಷ್ಣವಲಯದ ಬಯಲು ಪ್ರದೇಶಗಳಲ್ಲಿ ಹೆಚ್ಚಾಗಿ ಬೆಳೆಯಲಾಗುತ್ತೆ. ಅಲ್ಪ ಮಳೆ ಬೀಳ್ತಕ್ಕಂತಹ ಪ್ರದೇಶಗಳಲ್ಲಿ ಇದನ್ನು ಬೆಳೆಯುವುದು ಸೂಕ್ತ. ಇನ್ನು ಈ ಒಂದು ಚವಳೆಕಾಯಿಯಲ್ಲಿ ನಿಮಗೆ ಉತ್ತಮವಾದ ಪೋಷಕಾಂಶಗಳನ್ನು ಒಳಗೊಂಡಿದೆ. ಇದರಲ್ಲಿ ಎ ಮತ್ತು ಸಿ ಅನ್ನಾಂಗಗಳು ಹಾಗೆಯೇ ಅತ್ಯುತ್ತಮವಾದ ಒಂದು ಕಬ್ಬಿಣ ಅಂಶವೂ ಕೂಡ ಇದರಲ್ಲಿ ಒಳಗೊಂಡಿದೆ. ಈ ಒಂದು ಬೆಳೆಯು ಎಲ್ಲ ಥರ ಮಣ್ಣುಗಳಲ್ಲೂ ಕೂಡ ಇದು ಹೊಂದ್ಕೊಂಡು ಬೆಳೀತಿದೆ. ಆದರೂ ಕೂಡ ಇದು ಹೆಚ್ಚಾಗಿ ನೀರು ಬಸಿದು ಹೋಗ್ತಂತಹ ಒಂದು ಮರಳು ಮಿಶ್ರಿತ ಗೋಡು ಮಣ್ಣು ಇದಕ್ಕೆ ತುಂಬ ಸೂಕ್ತ ಆಗಿರುತ್ತೆ. ಇನ್ನು ಬಿತ್ತನೆ ಕಾಲ ವಿಷಯಕ್ಕೆ ಬಂದಾದಲ್ಲಿ ವರ್ಷದ ಎಲ್ಲ ಕಾಲದಲ್ಲೂ ಕೂಡ ಈ ಒಂದು ತರಕಾರಿಯನ್ನು ನಾವು ಬೆಳಿಬೋದು. ಹೆಚ್ಚಾಗಿ ಇದನ್ನು ಜೂನ್, ಜುಲೈ ಹಾಗೆಯೇ ಫೆಬ್ರವರಿ, ಮಾರ್ಚ್ ತಿಂಗಳು ಕೂಡ ಈ ಒಂದು ಬೆಳೆಯನ್ನು ಒಂದು ಪ್ರಾರಂಭ ಮಾಡೋದು ಇದು ಉತ್ತಮ ಒಂದು ಕಾಲ ಆಗಿರುತ್ತೆ. ಇನ್ನು ಕರಾವಳಿ ಪ್ರದೇಶ ಆಗಿದ್ರೆ ನಿಮಗೆ ಡಿಸೆಂಬರ್, ಜನವರಿ ತಿಂಗಳು ಕೂಡ ಇದಕ್ಕೆ ಸೂಕ್ತ ಆಗಿರುತ್ತೆ. ಇನ್ನು ಚವಳೆಕಾಯಿಗಳ ತಳಿಗಳ ಬಗ್ಗೆ ನೋಡೋದಾದರೆ ನಿಮಗೆ ಪೂಸಾ ಸದಾಬಹಾರ್, ಪೂಸಾ ಮೌಸಮಿ, ಪೂಸಾ ನವಬಹಾರ್, ಕೃಷ್ಣಪ್ರಭಾ ಸಂಘಮ್ ಹೀಗೆ ನಾಲ್ಕು ಒಂದು ಮುಖ್ಯವಾದ ತಳಿಗಳನ್ನು ನಾವು ಇಲ್ಲಿ ನೋಡ್ಬೋದು. ಪೂಸಾ ಸದಾಬಹಾರ್ ಇದು ನಿಮಗೆ ಬೇಸಿಗೆ ಕಾಲಕ್ಕೆ ಸೂಕ್ತವಾದಂತಹ ತಳಿಯಾಗಿರುತ್ತೆ. ನಿಮಗೆ ಕೇವಲ 45 ದಿನಗಳಲ್ಲೇ ನಿಮಗೆ ಕಟಾವನ್ನು ಮಾಡ್ಬೋದು. ಹಾಗೆಯೇ ಪೂಸಾ ಮೌಸಮಿ ನೋಡೋದಾದರೆ ನಿಮಗೆ ಪೂಸಾ ಮೌಸಮಿ ಇದು ಮಳೆಗಾಲಕ್ಕೆ ಒಳ್ಳೆ ಸೂಕ್ತವಾದಂತಹ ತಳಿ ಆಗಿರುತ್ತೆ. ಇನ್ನು ಪೂಸಾ ನವಬಹಾರ್ ಅಂತ ಇನ್ನೊಂದು ತಳಿ ಇದೆ. ಅದು ನಿಮಗೆ ಈ ಪೂಸಾ ಸದಾಬಹಾರ್ ಮತ್ತು ಪೂಸಾ ಮೌಸಮಿ ಎರಡೂ ಒಂದು ತಳಿಗಳ ಸಂಕರಣ ತಳಿಯಾಗಿದ್ದು ನಿಮಗೆ ಇದು ಬೇಸಿಗೆ ಕಾಲದಲ್ಲೂ ಬೆಳಿಬೋದು, ಹಾಗೆಯೇ ಮಳೆಗಾಲದಲ್ಲೂ ಕೂಡ ಇದನ್ನು ನೀವು ಬೆಳಿಬೋದು. ಇನ್ನು ಇದಾದ ನಂತರ ಕೃಷ್ಣಪ್ರಭಾ ಸಂಗಮ್ ಅಂತ ಇದೆ ನಿಮಗೆ. ಇದು ಒಂದು ಒಳ್ಳೆಯ ಒಂದು ತಳಿಯಾಗಿರುತ್ತೆ. ಇದು ಕೂಡ ನಿಮಗೆ ಒಂದು ಕವಲು ಬಿಡುವ ತಳಿಯಾಗಿದ್ದು ನಿಮಗೆ ಇಲ್ಲಿ ನಿಮಗೆ ಅತ್ಯಂತ ಹೆಚ್ಚಿನ ಇಳುವರಿಯನ್ನು ಈ ಒಂದು ಕೃಷ್ಣಪ್ರಭಾ ಸಂಗಮಲ್ಲಿ ನಾವು ಕಾಣ್ಬೋದು. ಇನ್ನು ಇದಾದ ನಂತರ ಭೂಮಿಯ ಸಿದ್ಧತೆ ಬಗ್ಗೆ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಭೂಮಿಯ ಒಂದು ಎಲ್ಲ ನಾವು ಉಳುಮೆ ಮಾಡಿಕೊಂಡು ನಾವು ಎಲ್ಲ ಮಾಡಿಕೊಂಡ ನಂತರ ಇಲ್ಲಿ ಸಾಲಿನಿಂದ ಸಾಲಿಗೆ 1.5 ಅಡಿಯಷ್ಟು ನಾವು ಅಗಲವನ್ನು ನಾವು ಬಿಡಬೇಕಾಗುತ್ತೆ. ಹಾಗೆಯೇ ಗಿಡದಿಂದ ಗಿಡಕ್ಕೆ ಸರಿಸುಮಾರು ನಿಮಗೆ 3/4 ಅಡಿಗಳಷ್ಟು ಅಂತರಲ್ಲಿ ಕಾಯ್ದುಕೊಳ್ಬೇಕಾಗುತ್ತೆ. ಸೊ ಅಂದಾಗ ನಿಮಗೆ ಉತ್ತಮವಾದ ನೀವು ಬೆಳೆ ನೀವು ಇಲ್ಲಿ ಬೆಳ್ಕೊಳ್ಬೋದು. ಇನ್ನು ನೀರಿನ ವಿಷಯಕ್ಕೆ ಬಂದಾದಲ್ಲಿ ನಿಮಗೆ ಚೌಳೆಕಾಯಿ ಬೆಳೆಗೆ ನಿಮಗೆ ಅತಿ ಹೆಚ್ಚು ನೀರನ್ನು ಕೊಡೋದು ಬೇಕಾಗಿಲ್ಲ. ಆದರೆ ವಾರಕ್ಕೊಮ್ಮೆ ನಿಮಗೆ ಗಿಡಗಳಿಗೆ ನೀರು ಹರಿಸಿದರೆ ಸಾಕು. ಇಲ್ಲಿ ಆ ಒಂದು ನೀರು ಹರಿಸುವಾಗ ಭೂಮಿಯ ಒಂದು ಹಸಿಯ ಆಧಾರದ ಮೇಲೆ ನೀವು ನೀರನ್ನು ಕೊಡಬೇಕಾಗುತ್ತೆ. ಅತಿ ಹೆಚ್ಚು ನೀರು ಕೊಡಬಾರ್ದು, ಹಾಗೆಯೇ ಅತಿ ಕಡಿಮೆ ನೀರನ್ನು ಕೂಡ ಇಲ್ಲಿ ಕೊಡಬಾರ್ದು. ಇನ್ನು ಈ ಒಂದು ಚೌಳೆಕಾಯಿಗೆ ಯಾವ ರೀತಿಯ ಗೊಬ್ಬರಗಳನ್ನು ಕೊಡಬೇಕು ಅಂತ ಕೇಳೋದಾದಲ್ಲಿ ನಿಮಗೆ ಈ ಒಂದು ಚೌಳೆಕಾಯಿ ನಾವು ಬಿತ್ತನೆ ಮಾಡೋಕ್ಕಿಂತ ಮುಂಚೆ ನೀವು ಕೊಟ್ಟಿಗೆ ಗೊಬ್ಬರವನ್ನು ಪ್ರತಿಯೊಂದು ಎಕರೆಗೆ 3ರಿಂದ 4 ಟನ್ನಷ್ಟೇ ಕೊಟ್ಟಿಗೆ ಗೊಬ್ಬರವನ್ನು ಕೊಟ್ಟು ನೀವು ಆನಂತರ ನೀವು ಬೀಜ ಬಿತ್ತನೆ ಮಾಡ್ಬೋದು. ಇನ್ನು ನೀವು ಮಣ್ಣನ್ನು ನೀವು ಉಳುಮೆ ಮಾಡಿದ ನಂತರ ನೀವು ಬೀಜ ಬಿತ್ತುವ ಮುಂಚೆ ನೀವು ಎಕರೆಗೆ ಸಾರಜನಕ ಅಂದರೆ ಯೂರಿಯಾ ಪ್ರಮಾಣ ಎಕರೆಗೆ 10 kgಯಷ್ಟು, ಹಾಗೆಯೇ ರಂಜಕ ಅಂದರೆ ಕಾಂಪ್ಲೆಕ್ಸ್ ನಿಮಗೆ ಸುಮಾರು 25ರಿಂದ 30 kgಯಷ್ಟು, ಹಾಗೆಯೇ ಪೊಟ್ಯಾಶ್ ಕೂಡ ನಿಮಗೆ ಒಂದು 25 kgಯಷ್ಟು ಕಲಸಿ ಅದನ್ನು ಭೂಮಿಯಲ್ಲಿ ಮಿಶ್ರಣ ಮಾಡಿ ಆನಂತರ ನೀವು ಬಿತ್ತನೆ ಮಾಡಿದಲ್ಲಿ ನೀವು ಒಳ್ಳೆಯ ಒಂದು ಇಳುವರಿ ನೀವು ಪಡ್ಕೊಳ್ಬೋದು. ಇದಾದ ನಂತರ ಇಷ್ಟೇ ಒಂದು ಪೋಷಕಾಂಶಗಳನ್ನು ಅಥವಾ ಈ ಒಂದು ಗೊಬ್ಬರಗಳನ್ನು ಸುಮಾರು 1 ತಿಂಗಳ ನಂತರ ಗಿಡಗಳು ಬೆಳೆದಾದ ನಂತರ ನೀವು ಆ ನಂತರ ಕೂಡ ನೀವು ಇಲ್ಲಿ ಕೊಡ್ಬೋದು. ಇನ್ನು ಚೌಳೆಕಾಯಿಯ ಇಳುವರಿ ವಿಷಯಕ್ಕೆ ಬಂದಾದಲ್ಲಿ ಚೌಳೆಕಾಯಿ ನಿಮಗೆ ಎಕರೆ ಕಡಿಮೆ ಅಂದರೂ ಕೂಡ ನಿಮಗೆ 20ರಿಂದ 25 ಕ್ವಿಂಟಲ್ ಅಷ್ಟು ನೀವು ಬೆಳೆಯನ್ನು ಬೆಳೆಯಬಹುದು. ಇನ್ನು ದರ ನಿಮಗೆ ಗೊತ್ತೇ ಇರುತ್ತೆ, ಕಡಿಮೆ ಅಂದರೂ ಕೂಡ 40ರಿಂದ 50 ರೂಪಾಯಿಗಳಷ್ಟು ದರ ನಿಮಗೆ ಸಿಕ್ಕೇ ಸಿಗುತ್ತೆ. ನಾನು ನಿಮಗೆ ಇಲ್ಲಿ ಆ್ಯಾವ್ರೇಜ್ ಆಗಿ ನಿಮಗೆ 30 ರೂಪಾಯಿ ಅಂದ್ಕೊಂಡ್ರು ಕೂಡ ನಿಮಗೆ 25 ಕ್ವಿಂಟಲ್ ಅಷ್ಟು ನೀವು ಬೆಳೆದದ್ದೇ ಆದಲ್ಲಿ ನಿಮಗೆ ಸುಮಾರು 75,000 ರೂಪಾಯಿಗಳನ್ನು ನೀವು ಒಂದು ಎಕರೆ ಪ್ರದೇಶದಲ್ಲಿ ನೀವು ಕಂಡುಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಅತಿ ಕಡಿಮೆ ಅವಧಿಯಲ್ಲಿ ಹಾಗೆಯೇ ಅತಿ ಕಡಿಮೆ ಖರ್ಚಿನಲ್ಲಿ ಬೆಳೀತಕ್ಕಂತಹ ಈ ಒಂದು ಚೌಳೆಕಾಯಿ ಬೆಳೆ ಬಗ್ಗೆ ನಾನು ಕೊಟ್ಟಂತಹ ಈ ಸಣ್ಣ ಮಾಹಿತಿ ನಿಮಗೆ ಇಷ್ಟ ಇದ್ದರೆ ದಯಮಾಡಿ ಒಂದು ಲೈಕನ್ನು ಕೊಡಿ. ಹಾಗೆಯೇ ಇಲ್ಲಿವರೆಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.